Karnataka TV ಇವತ್ತು ಕರ್ನಾಟಕ ರಾಜ್ಯದ ಜನತೆ ಹಾಗೂ ಬೇರೆ ಬೇರೆ ವಿವಿಧ ಮಾಧ್ಯಮದ ಮೂಲಕ ಕರ್ನಾಟಕ ರಾಜ್ಯದಿಂದ ಹೊರ ಇರ್ತಕ್ಕಂಥ ಕನ್ನಡಿಗರು ಇರ್ಬೋದು, ಹೊರ ದೇಶದಲ್ಲಿರೋರು ಇರ್ಬೋದು, ಅವರಿಗೆಲ್ಲರೂ ಕೂಡ ಏನು ಒಂದು ಶುದ್ಧವಾಗಿರ್ತಕ್ಕಂಥ ಮಾಹಿತಿಗಳನ್ನು, ವಿಶ್ಲೇಷಣೆಗಳನ್ನು ತಾವೇನು ಮಾಡ್ತಾ ಇದ್ದೀರಿ, ನಮ್ಮ ರಾಜ್ಯ ಮತ್ತು ಇಲ್ಲಾಗ್ತಕ್ಕಂಥ ಎಲ್ಲ ಥರದ ವಿಚಾರಗಳನ್ನು ತಿಳಿಸ್ತಕ್ಕಂಥ ಒಂದು ವೇದಿಕೆಯನ್ನು ಏನು ಮಾಡ್ಕೊಂಡಿದ್ದೀರಿ. ಇವತ್ತು ನಿಮಗೆ ಎಂಟು ವರ್ಷ ತುಂಬ್ತಾ ಇದೆ. ಒಳ್ಳೆ ದಸರಾ ಹಬ್ಬದ ಸಂದರ್ಭದಲ್ಲಿ ಅದು ವಿಭಿನ್ನವಾಗಿರ್ತಕ್ಕಂಥ ನಾನ್ನೂರು ವರ್ಷಕ್ಕೆ ದಶ ದಶ ದಶರಾತ್ರಿನೋ ಇಲ್ಲ ನಾವು ಹನ್ನೊಂದು ಹನ್ನೊಂದು ದಿವಸದ ಇದು ಬರೋದು, ಆ ಥರ ನೀವು ಕೂಡ ಭಾಳ ದೊಡ್ಡ ಮಟ್ಟಕ್ಕೆ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ, ಮಾಧ್ಯಮನ ಶುದ್ಧವಾಗಿರ್ತಕ್ಕಂಥ. ಆಮೇಲೆ ನೀವೆಲ್ಲರೂ ಕೂಡ ಈ ಪ್ರಜಾಪ್ರಭುತ್ವದ ಭಾಳ ಒಂದು ದೊಡ್ಡ ದೊಡ್ಡ ಪಿಲ್ಲರ್ಸ್ ನೀವೆಲ್ಲರೂ ಕೂಡ, ಅದನ್ನು ಎತ್ತಿಡಿತಕ್ಕಂಥ ಒಂದು ಕೆಲಸವನ್ನು ಆಗಲಿ, ಅವಶ್ಯಕತೆ ಇದೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲೂ ಕೂಡ. ನಿಮ್ಮಂಥ ಮಾಧ್ಯಮದವರು ಜನರಿಗೆ ಮಾಹಿತಿ ತಗೊಂಡು ಅವರ ಒಂದು ಏಳಿಗೆಗೆ ಯಾವತ್ತೂ ಕೂಡ ಅವ್ರು ಶ್ರಮಿಸ್ತಕ್ಕಂಥ ಒಂದು ವೇದಿಕೆ ಆಗಲಿ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಸ್ ಸರ್, ಇನ್ನೊಂದು ಡಿಜಿಟಲ್ ಮೀಡಿಯಾ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಇವತ್ತಿನ ವಿದ್ಯಮಾನಗಳಲ್ಲಿ?
ಏನಿಲ್ಲ, ಜೋಬಲ್ಲಿ ಹಾಕಿದ್ರೆ ನನ್ನ ಮೊಬೈಲ್ ಇದೆ ಇಲ್ಲಿ. ಸೊ ಎಷ್ಟು ಅಂದರೆ ನೀವು ಇಟ್ಕೊಂಡೇ ಹೋಗ್ತೀರ. ಡಿಜಿಟಲ್ ಮೀಡಿಯಾ ಎಷ್ಟು ಅವಶ್ಯಕತೆ ಇಲ್ಲ, ನಿಮಗೆ ನಿಮಗೆ ಅಂಟ್ಕೊಂಡ್ಬಿಟ್ಟಿದೆ ಅದು, ಅದನ್ನು ಬಿಟ್ಟಿರೋದಕ್ಕಾಗೋದಿಲ್ಲ. ಆದರೆ ಮಾಧ್ಯಮ ಭಾಳ ಶುದ್ಧವಾಗಿರ್ಬೇಕಾಗ್ತದೆ. ಯಾಕೆಂದರೆ ಸಮಾಜದಲ್ಲಿ ನಿಮ್ಮ ಪಾತ್ರ ಜಾಸ್ತಿ ಇರ್ತದೆ. ನಮ್ಮನ್ನು ಪ್ರಶ್ನೆ ಮಾಡ್ತಕ್ಕಂಥ ಸು ಪ್ರಶ್ನೆ ಮಾಡ್ತಕ್ಕ ಪ್ರಶ್ನೆಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ವೇದಿಕೆ ನಿಮ್ದು ಆಗಬೇಕು. ನಾವು ಸರಿದಾರಿಗೆ ಹೋಗ್ತಿದೀವಲ್ಲೋ ಅಂತ ಹೇಳಿ ಪ್ರಶ್ನೆ ಮತ್ತು ವಿಚಾರಗಳು ನಮ್ಮ ತಲೆಗೆ ಬರ್ಬೇಕಂತ ಹೇಳಿದ್ರೆ ಆ ಶುದ್ಧತನ ಇರಬೇಕಾಗ್ತದೆ. ಆಮೇಲೆ ಅದು ಯಾವತ್ತೂ ಕೂಡ ಆನ್ ಗೋಯಿಂಗ್ ಆಗಿರ್ಬೇಕು, ಯಾವಾಗಲೂ ಕೂಡ ಅದು ಇರಬೇಕು. ಆವಾಗ ಒಂಥರ ಯಾರು ಇದು ಹೇಳದೆ ಕೇಳದೆ ಇರ್ತಕ್ಕಂಥಲ್ಲ, ಮಾಧ್ಯಮದವ್ರು ಯಾವಾಗ ಸರಿ ಇರ್ತಾರೆ ಎಲ್ಲದೂ ಕೂಡ ಸರಿ ಇರುತ್ತೆ ಅಂತ ಹೇಳಿ ಒಂದು ಭಾವನೆ. ಆ ರೀತಿಯಲ್ಲಿ ನಿಮ್ಮ ಕರ್ನಾಟಕ ಟಿವಿ ಭಾಳ ಆತ್ಮೀಯರು, ನಿಮ್ಮ ಎಮ್ ಡಿ ಅವರಾಗಲಿ ಎಲ್ಲರೂ ಕೂಡ, ಶಿವ ಎಲ್ಲರೂ ಅಷ್ಟೇ, ಅವರಿಗೆಲ್ಲರೂ ಕೂಡ. ಆಮೇಲೆ ನೀವು ಭಾಳ ಕಷ್ಟಪಟ್ಟು ಮೇಲ್ ಬಂದಿದ್ದೀರಿ, ಅದು ಭಾಳ ಖುಷಿ ಆಗ್ತದೆ. ಕಷ್ಟಪಟ್ಟು ಮೇಲ್ ಬಂದಾಗ ಅದ್ರ ವ್ಯಾಲ್ಯೂ ಗೊತ್ತಾಗುತ್ತೆ. ಅದು ಕರ್ನಾಟಕ ಟಿವಿಗೆ ತುಂಬ ಉನ್ನತ ಸ್ಥಾನದಲ್ಲಿ ನೀವು ನೋಡ್ತಾ ಇದ್ದೀರಾ.
ಧನ್ಯವಾದಗಳು sir, thank you.